ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಈಗಿನ ಕಾಲದಲ್ಲಿ ಯಕ್ಷಗಾನದ ಸಂಪಾದನೆಯಿಂದ ಬದುಕನ್ನು ಸಾಗಿಸಬಹುದಾಗಿದೆ. ಒಂದು ಐವತ್ತು ವರ್ಷಗಳ ಹಿಂದೆ ಬಹಳಷ್ಟು ಕಷ್ಟ ಇತ್ತು. ಆ ಸಂಬಳದಿಂದ ಸಂಸಾರ ನಿರ್ವಹಣೆ ಕಷ್ಟ ಇತ್ತು. ಹಾಗೆಂತ ಈಗಿನ ಯುವಕರೆಲ್ಲ ಸಣ್ಣ ಪುಟ್ಟ ಉದ್ಯೋಗದಲ್ಲಿದ್ದಾರೆ. ಉದ್ಯೋಗದ ಜೊತೆಯಲ್ಲಿ ಈ ಯಕ್ಷಗಾನವನ್ನು ಪ್ರೀತಿಸಿ ರಂಗದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅದರಿಂದ ಅವರಿಗೆ ಆತ್ಮತೃಪ್ತಿ ಇದೆ, ಜೊತೆಯಲ್ಲಿ ಈಗ ಒಳ್ಳೆಯ ಸಂಪಾದನೆಯೂ ಇದೆ. ಹಾಗೆ ಅಂತ ಯಕ್ಷಗಾನದಲ್ಲಿ ಪಾತ್ರ ಮಾಡುವಂತಹ ಯುವ ಕಲಾವಿದರು ತಾವು ಮಾಡುವಂತಹ ಪಾತ್ರಕ್ಕೆ ಸಿದ್ಧರಾಗಿಯೇ ಬರಬೇಕು. ಬರೀ ಹಣದ ಸಂಪಾದನೆ ಆಸೆಯಿಂದ ಬರುವುದು ತಪ್ಪು.
ಖಂಡಿತ.
ಜೊತೆಯಲ್ಲಿ ಉದ್ಯೋಗ ಇದ್ದು ಯಕ್ಷಗಾನಕ್ಕೆ ಬಂದ್ರೆ ಒಳ್ಳೆ ಹೆಸರು ಪಡೆಯಬಹುದು. ಹೆಸರು ಸಿಕ್ಕೇ ಸಿಗ್ತದೆ. ಇಂದಿನ ಕೆಲವು ಮಂದಿ ಇದ್ರು, ಯಾರು ಎಂ ಎಲ್ ಸಾಮಗ್ರಗಲಿ, ನಮ್ಮ ಪ್ರಭಾಕರ್ ಜೋಶಿ ಅವರಾಗಲಿ, ಅವರು ದೊಡ್ಡ ಪ್ರೊಫೆಸರ್ ಅಂತ ಹೆಸರಲ್ಲ, ಯಕ್ಷಗಾನಕ್ಕೆ ಬಂದ ಕಾರಣ ಅವರನ್ನು ಸಮಾಜ ಗುರುತಿಸ್ತದೆ.
ಗುರುತಿಸ್ತಾ ಇದೆ.
ಯಕ್ಷಗಾನದಲ್ಲಿ ಅವರು ಇದ್ರು, ಯಕ್ಷಗಾನದಲ್ಲಿ ಅರ್ಥ ಹೇಳ್ತಾರೆ, ಯಕ್ಷಗಾನದಲ್ಲಿ ಪಾತ್ರ ಮಾಡ್ತಾರೆ ಅಂತ. ಪ್ರೊಫೆಸರ್ ಅಂತ ಅವರಿಗೆ ಎಲ್ಲಿಯೂ ಸನ್ಮಾನ ಅದನ್ನು ನಾನು ಈ ತನಕ ಕೇಳಲಿಲ್ಲ, ಕಂಡಿಲ್ಲ. ಆದ ಕಾರಣ ಉದ್ಯೋಗದಲ್ಲಿ ಇದ್ದುಕೊಂಡು ಈಗಿನ ಯುವಕರು ಯಕ್ಷಗಾನಕ್ಕೆ ಬಂದ್ರೆ ಒಳ್ಳೆ ಪ್ರಸಿದ್ಧಿಗೆ ಬರ್ತಾರೆ. ಹಾಗೆಯೇ ನನ್ನ ಅಳಿಯ ಡಾಕ್ಟರ್ ಪ್ರಖ್ಯಾತ್ ಶೆಟ್ಟಿ, ನನ್ನ ತಂಗಿಯ ಮಗ, ಎಂ ಡಿ ಎಸ್ ಆಗಿ ಎ ಜಿಯಲ್ಲಿ ಡಾಕ್ಟರ್, ಜೊತೆಯಲ್ಲಿ ಭಾಗವತಿಗೆ ಮಾಡ್ತಾನೆ.
ಹಾ ಹಾ ಹೌದು.
ಹೇಳ್ತಾನೆ ಒಳ್ಳೆ ಹೆಸರು. ನಾನು ಆಗಾಗ ಹೇಳ್ತಾ ಇದ್ದೆ, ಉದ್ಯೋಗದಲ್ಲಿ ಇರು, ಮತ್ತೆ ಯಕ್ಷಗಾನಕ್ಕೆ ಬಾ, ಯಕ್ಷಗಾನ ಪ್ರೀತಿಸು. ಹಾಗೆ ಮಾಡಿದ. ಪಿ ಯು ಸಿವರೆಗೆ ವೇಷ ಮಾಡ್ತಾ ಇದ್ದ ಅಳಿಕೆ ಸತ್ಯಸಾಯಿ ಲೋಕಸೇವಾ ವೃಂದದಲ್ಲಿ ನಾನೇ ಗುರುವಾಗಿ ಹೇಳಿಕೊಡ್ತೆ.
ಹಾ
ಪುನಃ ಭಾಗವತಿಗೆ ನನಗೆ ಕಲಿಬೇಕು, ಆ ಪಟ್ಲದವರ ಮನೆಗೆ ಹೋಗು ಅಂತ ಹೇಳಿದೆ. ಅಲ್ಲಿ ಹತ್ತಿರ ಒಂದು ಹನ್ನೆರಡು ಕಿಲೋಮೀಟರ್ ಅಲ್ಲಿ ಅವರ ಬಿಡುವಿನ ಸಂದರ್ಭದಲ್ಲಿ ಹೋಗಿ ಭಾಗವತಿಗೆ ಕಲಿತ. ಈಗ ಅದನ್ನೇ ಮುಂದುವರಿಸ್ತಾನೆ, ಭಾರಿ ತೃಪ್ತಿ. ಆಗಾಗ ಹೇಳ್ತಾನೆ, ಮಾಮು ನೀವು ಹೇಳಿದ ಕಾರಣ ನಾನು ಯಕ್ಷಗಾನಕ್ಕೆ ಬಂದೆ, ನನ್ನ ಉದ್ಯೋಗದ ಜೊತೆಯಲ್ಲಿ ಅದನ್ನು ಹವ್ಯಾಸವಾಗಿ ಮುಂದುವರಿತಾ ಇದ್ದೇನೆ.
ಯಕ್ಷಗಾನ. ಖಂಡಿತ.
ಜೊತೆಯಲ್ಲಿ ಮದುವೆಯ ಸಂದರ್ಭ ಬಂತು, ದೊಡ್ಡ ದೊಡ್ಡ ಡಾಕ್ಟರ್ ಸಂಬಂಧ ಕೊಡಿ ಬಂತು. ಇಲ್ಲ ಮಾಮು, ಯಕ್ಷಗಾನವನ್ನು ಪ್ರೀತಿಸದೇ ಇರುವಂತಹ ಹುಡುಗಿಯನ್ನು ನಾನು ಮದುವೆ ಆಗುವುದಿಲ್ಲ, ಆದ್ರೆ ಇದಕ್ಕೆ ಅವಕಾಶ ಸಿಗ್ಲಿಕ್ಕಿಲ್ಲ, ಬೇಡ ನೀವು ಹೋಗ್ಬೇಡಿ ಅಂತ ಹೇಳಿದ್ರೆ ಮನೆಯಲ್ಲೇ ಕೂತ್ಕೊಳ್ಬೇಕಾಗ್ತದೆ.
ಹೌದು ಹೌದು.
ಹಾಗೆ ಯಕ್ಷಗಾನವನ್ನು ಪ್ರೀತಿಸುವಂತ ಒಂದು ಹುಡುಗಿ ಸಿಕ್ಕಿದ್ದಾಳೆ ಈಗ ಈ ಕಡೆ ಉಡುಪಿಯವಳಿ, ಬೈಲೂರವಳು.
ಹಾ ಹಾ
ಆದ ಕಾರಣ ಯಕ್ಷಗಾನ ಸೆಳೆತ ಉಂಟು.
ಈ ರೀತಿಯಲ್ಲಿ ಯಕ್ಷಗಾನಕ್ಕೆ ಸೆಳೆತಕ್ಕೆ ಬಂದಂತ ಕಲಾವಿದರು ತುಂಬಾ ಜನ ಇದ್ದಾರೆ.